ನಡೆಯುವಂತ ಪ್ರಕ್ರಿಯೆ ಇದ್ರಿ ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಇಲೆಕ್ಷನ್ ಇರೋದ್ ಮೊದಲ ಫಿಕ್ಸ್ ಮಾಡಿದ್ವಿ ಆ ಪ್ರಕಾರ ಜನರಲ್ ಬಾಡಿ ಎಲ್ಲಾ ಮುಗಿತ್ರಿ ಅದ ವಿಶೇಷವಾಗಿ ಎಲ್ಲಾರು ಬರ್ತಾರೋ ಈ ಸಲ ಇಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ ಸೊ ಜನರಲ್ ಬಾಡಿ ಸಮಾಧಾನ ಶಾಂತಲಿ ಮುಗೀತು ಅದ್ ಒಳ್ಳೇದಾಯ್ತು ಅಲ್ಲ ಇನ್ವೈಟೇಷನ್ ಎಲ್ಲಾರು ಇದೀಗ ಮೋಸ್ಟ್ಲಿ ಲಕ್ಷ್ಮಣ್ ಸೌಧರ್ ಬೆಂಗ್ಳೂರ್ ಕನ ಹೋಗಿದಾರ ಕಂತಿದ್ರಿ ಹಿಂಗೆಲ್ಲ ಕೆಲ ಮಂದಿ ಉಳಿದಿರ್ಬೇಕ್ರಿ ಯಾವ ಬೇರೆ ಬೇರೆ ಕಾರಣ ಇದೆ ಸೊ ವಿಶೇಷ ಜನರಲ್ ಬಾಡಿ ಎಲ್ಲಾರು ಬರದ್ ಒಂದ್ಸಲ ಅಬ್ಸೆಂಟ್ ಇದ್ದೇ ಇರ್ತಾರೆ ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗಿತ್ರಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ ಎಲ್ಲಾ ಕಡೆ ಪ್ರಚಾರ ಮಾಡತ್ತೀ ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ರಾಯಬಾಗ್ ಚಿತ್ತೂರ್ ಬೈಲಂಗಲ್ ನಿಪ್ಪಾನಿ ಅದ್ ಐದು ಆರು ಏಳು ತಾರೀಕು ಅವನು ಆಗಸ್ಟ್ ಒಳಗೆ ಮಾಡತ್ತೀ ಅಷ್ಟಾತ್ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ತಾಲೂಕು ಮುಗಿತಾವ್ರಿ ಇಲ್ಲ ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರಿ ಮೀಟಿಂಗ್ ಆಯಿತು ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ ರೀ ನಮ್ಮ ಕಡೆ ಇದ್ದವ್ರು ಹೋಗಿದ್ರು ಬೇರೆದವ್ರು ಹೋಗಿದ್ರು ಅಲ್ಲೆಲ್ಲ ಇಲ್ಲಿ ಗೋ ಬೆಳಗಾವ ಹಾಸ್ಟೆಲ್ ಕಟ್ಟಬೇಕಾದ್ರೆ ಅದು ಚರ್ಚೆ ಆಯ್ತು ಮತ್ತೆ ಅಲ್ಲಿ ಸಭೆ ಸೇದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ ಅದಕ್ಕೆ ಅಲ್ಲಿ ಬಂದ್ ನಂತವ್ರು ಮತ್ತು ನಾವು ಅನ್ನ ಸಬ್ ಜೊಲ್ಲೆ ಮಹದೇ ಜೋಡಗೋರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ ಮೀಟಿಂಗ್ ಮಾಡಿ ಮುಂದೆ ಅಂತ ಹೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲೇ ಶಾಂತಲಿ ಇಲೆಕ್ಷನ್ ಆಗ್ತದೆ ಒಂದು ಎರಡು ಮೂರು ತಾಲೂಕು ಇಲೆಕ್ಷನ್ ಆದರೂ ಆಗ್ಬೋದು ಅಂತ ಹಿಂಗೆ ಲೆಕ್ಕದಾಗ ಅದು ರೀ ಎಲ್ಲನೂ ಅನ್ ಅಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಿ ಆಗೋದಿಲ್ಲಲ್ಲ ಅವ್ನು ಚುನಾವಣೆ ಮಾಡ್ತಾರೆ ಹಾಗಿದ್ದಾರೆ ಮತ್ತೆ ಕೆಲವೊಂದ್ ಕಡೆ ಈಗ ಚುನಾವಣೆ ಜೋರಾಗಿ ಆಗ್ಬೋದ್ರಿ ನೀವ್ ಅಂದಂಗ ಈಗ ಎಲ್ಲರಿಗೂ ನಿಲ್ಬೇಕಂತ ಆಸೆ ಆಗಿದೆ ಕೆಲವೊಂದ್ ಕಡೆ ಸಮಾಜನೇ ನಿರ್ಶನ್ ಆಗ್ಬೋದ್ರೆ ಕೆಲವೊಂದ್ ಕಡೆ ನಾಲ್ಕೆ ವಾಸೆ ಎಲೆಕ್ಷನ್ ಆಗ್ಬೋದು ಕೆಲವೊಂದ್ ಕಡೆ ಜೋರಾಗಿ ಆಗಬಹುದು ಮತ್ತೆ ಎಲ್ಲಾರು ಈಗ ಡಿಸಿಷನ್ ಆಗಿ ನಿಲ್ಬೇಕಂತ ನೋಡಿ ನೀವು ನೋಡತ್ತೀರಾ ಎಮ್ ಎಲ್ ಎಗಳು ಎಕ್ಸ್ ಎಂ ಎಲ್ ಎಗಳು ಬೇರೆ ಬೇರೆ ಎಲ್ಲಾ ಲೀಡರ್ಸ್ ಗಳೆಲ್ಲ ಬರ್ಬೇಕಂತಾರೆ ಆದ್ರೆ ನಮ್ದು ಏನಲ್ಲ ರೀ ಆ ಸತೀಶ್ ಜಾರಕಿಹೊಳ ಲೀಡರ್ಶಿಪ್ ಇರ್ಬೋದು ಪ್ರಭಾಕರ್ ಕೋರೆ ಅವ್ರ ಇರ್ಬೋದ್ರಿ ಲಕ್ಷ್ಮಣ್ ಸೌದಿ ಅವರು ಇರ್ಬೋದು ರಮೇಶ್ ಜಾರಕಿಹೊಳಿ ಅವರು ಅನ್ನ ಸಬ್ ಜೊಲ್ಲೆ ಇದೆಲ್ಲ ಒಂದು ಗುಂಪಾ ಕೇಸರಿ ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ವಿ ಅದೇ ಟೀಮ್ ಪ್ರಕಾರ ಹೊಂಟಿದ್ದು ಆ ಟೀಮ್ ಅಲ್ಲಿ ಏನೂ ಭಿನ್ನಾಭಿಪ್ರಾಯ ಭಿನ್ನಾಭಿರ್ಪಾಯಿಲ್ಲ ವ್ಯತ್ಯಾಸ ಇಲ್ಲ ಎಲ್ಲರೂ ಕೂಡ ಮಾಡ್ತಾರ್ಟರ್ಮಾಪಕರು ಅದೇ ಮನೆ ಸಂಕೇಶನ್ ಹುಕಿರಾಕಿ ಸ್ಟೇಟ್ಮೆಂಟ್ ಇತ್ತಲ್ಲ ಆದ್ರೆ ಹೇಳಿದ್ದಾರ ಏನಿಲ್ಲ ಎಲ್ಲರೂ ಡೈರೆಕ್ಟರ್ ಎಲ್ಲರೂ ಪ್ರೊಡ್ಯೂಸರ್ ಎಲ್ಲಾರು ಆಕ್ಟರ್ ಆಗಿರಿ ಅದಕ್ಕೆ ಎಲ್ಲಾರು ಕೂಡ ಮಾಡಿ ಬಟ್ ಎಲ್ಲಾ ಡಿಸೀಸ್ ಬ್ಯಾಂಕ್ ನೀವು ನೋಡಿದಂಗ ದೊಡ್ಡ ಬ್ಯಾಂಕ್ ಐತ್ರಿ ಮುಂದಿನ ದಿನದಾಗ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ ಗ್ರಾಹಕರಿಗೆ ನೌಕರರಿಗೆ ಎಲ್ಲರಿಗೂ ಏನು ಒಳ್ಳೇದ್ ಮಾಡ್ ಮಾಡ್ತರು ಸುಮ್ಮ ಅಪಪ್ರಚಾರಗೋ ರಾಜಕೀಯಕ್ಕೂ ಏನಾರು ಮಾತಾಡ್ತಾರ ಅವ್ರಿಗೆ ನಾವು ಬಾಯಿ ಮುಚ್ಚಾಕೋ ಆಗುದಿಲ್ಲ ಎಲ್ಲ ನಡೆಯೋ ಬಟ್ ಬ್ಯಾಂಕ್ ಚಲೋ ಐತಿ ಮುಂದೂ ಚಲೋ ನಡೀತೈತ್ರಿ ಇಲ್ಲ ನೋಡ್ರಿ ಈಗ ಈ ಕೋಆಪರೇಟಿವ್ ಯಾವ್ದೋ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವ್ದ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದ್ರೆ ಪಕ್ಷದ ಮ್ಯಾಗ ಆಗುದಲ್ಲ ಪಕ್ಷಾತೀತವಾಗಿ ಜಾತ್ಯ ಮೀರ್ ಕೇಸ್ ಚುನಾವಣೆ ಮಾಡ್ತಿದ್ವಿ ಬೆಳಗಾವ್ದಲ್ಲಿ ತಾವೆಲ್ಲ ಬಾಳ ವರ್ಷ ನೋಡಿದಿರಿ ಇಲ್ಲೆಲ್ಲ ಕಾಂಗ್ರೆಸ್ ಬಿಜೆ ಬಿಜೆಪಿ ಜೆಡಿಎಸ್ ಎಂ ಇ ಎಲ್ಲರೂ ಕೂಡ ಚುನಾವಣೆ ಮಾಡ್ತಿದ್ದು ಇದು ಚುನಾವಣೆ ಹಂಗೆ ಮಾಡ್ತಾರೆ ಸಂಘಗಳು ನಕಲಿ ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗ್ ಇಲ್ಲ ಯಾಕಂದ್ರೆ ಹಂಗ್ ಸೊಸೈಟಿ ನಕಲಿ ಮಾಡಕ್ ಆಗೋದಿಲ್ಲ ಯಾಕಂದ್ರೆ ಎ ಆರ್ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೋ ಬ್ಯಾಂಕ್ ಜೊತೆ ವ್ಯವಹಾರ ಆಗಿತ್ತು ಒಂದಿನ ದಿನ ಬ್ಯಾಂಕ್ ದಾಗ ವ್ಯವಹಾರ ಮಾಡಕ್ ಕಡಿಮೆ ಅವ್ರಾಗಿರ್ಬಹುದು ಅಂದ್ರೆ ವ್ಯವಹಾರ ಸರಿ ಆಗಿಲ್ಲ ಕರೆ ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೇತ್ರಿ ಆ ತರ ಏನ್ ಆಗಿಲ್ಲ ನಮ್ಮ ಗಮನಕ್ಕೆ ಬ್ಯಾಂಕಿಂಗ್ ಕೊಟ್ಟ ಅದನ್ನ ಏನಿದ್ರೆ ಮತ್ತು ಅಥವಾ ಚೆಕ್ ಮಾಡ್ತಾರೆ ಸರಿ ಐತೋ ತಪ್ಪೈತೋ ನೋಡ್ತಾರೆ ಮತ್ತೆ ಈಗ ಕೆಲವಂದ ಅಲಿಗೇಷನ್ ಮಾಡ್ಬೋದ್ರೆ ಆಮ್ಯಾಗ ಸರಿ ಇದೋ ಐದೋ ತಪ್ಪ ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತಿತ್ಲಾ ನೋಡ್ತಾರೆ ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡ್ಬೇಕು ಈಗಾಗಲೇ ಕೆಲವೊಂದಿಷ್ಟು ಆಸೆಗಳನ್ನು ಒಟ್ಟಾಗತ್ತಾರೆ ಈ ಹಿಂದೆ ರೈತರ ರೈತರು ಪರವಾಗಿರುವಂತದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಳ್ಬೇಕು ಹ್ಮ್ ಇಲ್ಲ ನೋಡ್ರಿ ಈಗ ಯಾವ್ದೇ ಚುನಾವಣೆ ನಾವು ನೋಡಿರ್ಬೋದು ದುಡ್ಡಿನ ಮ್ಯಾಗ ಎಲ್ಲಾ ಚುನಾವಣೆ ಆಗುದಲ್ರಿ ಯಾಕಂದ್ರೆ ಒಂದು ಸಂಘಟನೆ ಇರ್ಬೇಕು ಜನರ ಪ್ರೀತಿ ಇರ್ಬೇಕು ವಿಶ್ವಾಸ ಇರ್ಬೇಕು ಅವ್ರ ಮ್ಯಾಗ ತಾಲೂಕಿನ ಜನದ ನಂಬಿಕೆ ಇರ್ಬೇಕು ದುಡ್ಡು ಇದ್ದವ್ರೆ ಎಲ್ಲಾರ ಮತ್ತೆ ಎಲ್ಲಾರು ದುಡ್ಡು ಇದ್ದವ್ರು ಡೈರೆಕ್ಟ್ ಆಗ್ತಿರು ಎಮ್ ಎಲ್ ಎ ಆಗ್ತಿರು ಎಂ ಪಿ ಆಗ್ತಿರು ದುಡ್ಡದಿಂದ ಈ ಮಾತನ್ನ ಒಪ್ಪಕ್ ಸಾಧ್ಯ ದುಡ್ಡಿನಿಂದ ಆಗುದಿಲ್ಲ ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ ಕೆಲವೊಂದು ಟೈಮ್ ಅನಿವಾರ್ಯ ದುಡ್ಡು ಖರ್ಚು ಮಾಡ್ಬೇಕಂತ ಪರಿಸ್ಥಿತಿ ಬರ್ತದೆ ಮಾಡ್ತಾರು ಖರೀದಿ ಅವ್ರ ಹಂಗಂದ್ರೆ ಓಟರ್ಸ್ ಒಂಥರ ಅವಮಾನ ಮಾಡಿದಾಗ ಯಾಕಂದ್ರೆ ಅನ್ಬಾರ ಯಾಕಂದ್ರೆ ಓಟರ್ಸ್ ನಾವು ಖರೀದಿ ಮಾಡ್ತಾರ ಶಬ್ದ ಉಪಯೋಗ ಮಾಡಬಾರ್ದು ಯಾಕಂದ್ರೆ ಮತದಾರಿಗೆ ಅದು ಅವಮಾನ ಮಾಡಿದಂಗ ಯಾರು ಮತದಾರ ತಮ್ಮ ಓಟನ್ನ ದುಡ್ಡು ತಂದು ಯಾರು ಮಾರೋದಿಲ್ಲ ಹಂಗೆ ದಯಮಾಡಿ ಅವ್ರು ಅನಬಾರ್ದಂಥೇಳಿ ನಿಮ್ ಮುಖಾಂತರ ಹೇಳ್ತೀನಿ ಅಲ್ಲ ಈಗ ಬಹಳ ಮಂದಿ ಬಯಕೆ ಇದೆ ರೀ ಮೊದಲೇ ಮೊದ್ಲೇ ನಾ ಡಿ ಸಿ ಬ್ಯಾಂಕ್ ಇಲೆಕ್ಷನ್ ನಿಲ್ಲುದಿಲ್ಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗುದಿಲ್ಲ ಮುಂದಿನ ದಿನ ಬಂದಿ ನಾನು ನಿಮ್ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತನು ಯಾಕಂದ್ರೆ ಮುಂದ ಬರುವಂತ ಅಧ್ಯಕ್ಷ ಉಪಾಧ್ಯಕ್ಷ ಏನು ಇದ್ರು ಲಿಂಗಾಯ ಸಮಾಜ ಮೀಸಲವಾಗಿ ಇಡ್ತೀವಿ ಲಿಂಗಾಯತ್ ಸಮಾಜ ಅಧ್ಯಕ್ಷ ಮಾಡ್ತೀವಿ ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ ನಾವ್ ಯಾರು ಫ್ಯಾಮಿಲಿಯಿಂದ ಅಧ್ಯಕ್ಷ ಆಗೋ ಪ್ರಶ್ನೆ ಬರದಲ್ಲಿರಣ್ಯುಗರ್ ವಿಚಾರದಲ್ಲಿ ಸರ್ ಕತ್ತಿ ಅವರು ನಮ್ಮ ತಾಲೂಕಿಗೆ ಯಾರು ನಾವು ನಾಲ್ಕು ದಿಕ್ಕಿಗೆ ಅಂತ ಹೇಳಿ ಯಾರು ತಾಲೂಕಿಗೆ ಅಲ್ಲ ಈಗ ನೋಡ್ರಿ ಎಲ್ಲಾರು ಬೆಳಗಾವಿ ಜಿಲ್ಲೆದವರ ಎಲ್ಲಾರು ಕರ್ನಾಟಕ ರಾಜ್ಯದವರ ಹೊರಗಿನವರನ್ನು ಶಬ್ದನ ಉಪಯೋಗ ಮಾಡಬಾರ್ದು